ಮೊದಲನೆಯದಾಗಿ ಶ್ರೀ ಆನೆಗೊಂದಿ ಮಹಾಸಂಸ್ಥಾನ ಮಠದ ಶ್ರೀಗಳಿಗೆ ಪಾದರಂದಕ್ಕೆ ಪಡಮಟ್ಟು. ಶ್ರೀಮಠ ಆನೆಗೊಂದಿ ಮಹಾಸಂಸ್ಥಾನ ಸರಸ್ವತಿ ಪೀಠದ ಶ್ರೀ ಶ್ರೀ ಗುರುನಾಥ್ ಮಹಾಸ್ವಾಮಿಗಳು, ಶ್ರೀಮತಿ ರಾಧಾಬಾಯಿ ಇವರ ಜ್ಯೇಷ್ಠ ಸುಪುತ್ರರಾಗಿರ್ತಕ್ಕಂಥ ಶ್ರೀ ಶ್ರೀ ಶ್ರೀಕಂಠ ಸ್ವಾಮಿಗಳು ಹಾಗೂ ಇವರ ಜೊತೆ ಅಂಕಿತಾ ಇವರ ವಿವಾಹ ನಿಶ್ಚಿತಾರ್ಥವು ಇದೇ ದಿನಾಂಕ 26/4/2024ರಂದು ಕೊಪ್ಪಳ ತಾಲೂಕಿನ ಕೊಪ್ಪಳ ಜಿಲ್ಲೆಯ ಗಿಣಿಗೇರಿ ಗ್ರಾಮದ ಶ್ರೀ ಆನೆಗೊಂದಿ ಮಹಾಸಂಸ್ಥಾನ ಸರಸ್ವತಿ ಪೀಠ ಮಠದಲ್ಲಿ ಈ ಒಂದು ಶುಭ ವಿವಾಹವನ್ನು ಗುರು ಹಿರಿಯರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಈ ಒಂದು ಮದುವೆಗೆ ನೂತನ ನವಜೋಡಿಗೆ ಶುಭ ಹಾರೈಸಬೇಕೆಂದು ಈ ಮೂಲಕ ವಿನಂತಿ. ಯಾಕಂದ್ರೆ ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಗಳು ಯಾವ ರೀತಿ ಪರಿಚಿತರೋ ಇದೇ ರೀತಿ ನಮ್ಮ ಭಾಗದಲ್ಲಿ ನಮ್ಮ ಶ್ರೀಮಠ ಆನೆಗೊಂದಿ ಮಹಾಸಂಸ್ಥಾನ ಮಠದ ಶ್ರೀಕಂಠ ಸ್ವಾಮಿಗಳು ಕೂಡ ಅದೇ ರೀತಿಯಾಗಿ ಈ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಅನೇಕ ಕಷ್ಟ ಕಾರ್ಪಣ್ಯಗಳಿಗೆ ಅನೇಕ ಸ್ಪಂದಿಸುತ್ತಾ ಇದ್ದಾರೆ. ಯಾಕಂದ್ರೆ ಅವರಿಗೆ ಯಾರೇ ಒಂದು ಕಷ್ಟ ಅಂತ ಬಂದಾಗ ಅವರಿಗೆ ಪರಿಹಾರ ನೀಡುವಲ್ಲಿ ಯಶಸ್ವಿ ಒಂದು ಸ್ವಾಮೀಜಿಗಳಾಗಿ ಈ ಭಾಗದಲ್ಲಿ ನಮಗೆ ಎಲ್ಲ ಒಳ್ಳೆಯ ಒಂದು ಕಾರ್ಯದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಯಾಕಂದ್ರೆ ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಗಡೆ ಸಾಹೇಬರು ನೋಡ್ತಾ ಇರ್ಬೋದು ನೀವು, ಅವರು ಸಂಸಾರದ ಜೊತೆಗೆ ಅನೇಕ ಭಕ್ತಾದಿಗಳನ್ನು ಅವರು ಗಳಿಸಿದ್ದ. ಅದೇ ರೀತಿಯಾಗಿ ನಮ್ಮ ಗಿಣಿಗೇರಿ ಭಾಗದಲ್ಲಿ ಕೂಡ ನಮ್ಮ ಶ್ರೀಕಂಠ ಮಹಾಸ್ವಾಮೀಜಿಗಳು ಅದೇ ರೀತಿಯಾಗಿ ಅನೇಕ ಭಕ್ತಾದಿಗಳನ್ನು ಸುತ್ತಮುತ್ತಲಿನ ಅನೇಕ ಗ್ರಾಮಗಳು ಬೇರೆ ಬೇರೆ ಜಿಲ್ಲೆಯಿಂದ ಕೂಡ ಅವರನ್ನು ಈ ಒಂದು ಮಠಕ್ಕೆ ಬರ್ತಾ ಇದ್ದಾರೆ. ನಾವು ಅವರ ಒಂದು ಯೂಟ್ಯೂಬ್ ಇರ್ಬೋದು, ಅವರ ಒಂದು ಚಲನವಲನಗಳನ್ನು ಎಲ್ಲ ಅನೇಕ ಬಾರಿ ನಾವು ಗಮನಿಸ್ತಾ ಇದ್ದೇವೆ. ಬೇರೆ ಬೇರೆ ಜಿಲ್ಲೆಯಲ್ಲಿ ಕೂಡ ಅವರು ಅನೇಕ ಕಾರ್ಯಕ್ರಮಗಳು ಮುಖ್ಯ ಅತಿಥಿಗಳಾಗಿ ಈ ಒಂದು ಭಾಷಣಕಾರರಾಗಿ ಅನೇಕ ಮಠದ ಮುಖ್ಯ ಅತಿಥಿಗಳಾಗಿ ಒಂದು ಬೇರೆ ಜಿಲ್ಲೆಯಲ್ಲಿ ಕೂಡ ಅವರು ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಅತ್ಯಂತ ಅಭಿಮಾನಿ, ಇಡೀ ಕರ್ನಾಟಕಾದ್ಯಂತ ಅಭಿಮಾನಿಗಳನ್ನು ಅವರ ಭಕ್ತಾದಿಗಳನ್ನು ಗಳಿಸಿದ್ದಾರೆ. ತಾವುಗಳು ಈ ಒಂದು ಶ್ರೀಕಂಠ ಮಹಾಸ್ವಾಮೀಜಿಗಳ ವಿವಾಹ ನಿಶ್ಚಿತಾರ್ಥಕ್ಕೆ ತಪ್ಪದೆ ತಮ್ಮ ಕುಟುಂಬ ಸಮೇತ ಬಂದು ಈ ಒಂದು ಮದುವೆ ನಿಶ್ಚಿತಾರ್ಥಕ್ಕೆ ಬಂದು ಶುಭ ಹಾರೈಸಬೇಕೆಂದು ಈ ಮೂಲಕ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ನವ ದಂಪತಿಗಳಿಗೆ ಶುಭ ಕೋರಿ ಶ್ರೀ ಗುರು ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ನಾನು ಆಶಿಸುತ್ತೇನೆ. ಸ್ವಾಗತ ಕೋರುವವರು ಗಿಣಿಗೇರಿ ಗ್ರಾಮದ ಗುರು ಹಿರಿಯರು, ಜನಪ್ರತಿನಿಧಿಗಳು, ಸಕಲ ಸಂಘ ಸಂಸ್ಥೆಗಳು ಹಾಗೂ ಶ್ರೀಮಠದ ಸಕಲ ಸದ್ಭಕ್ತ ಮಂಡಳಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ರಾಜ್ಯದ ಎಲ್ಲಾ ಜಿಲ್ಲೆಯ ಭಕ್ತಾದಿಗಳು ಅನೇಕ ಈಗಾಗಲೇ ಅವರು ಈ ಒಂದು ಲಗ್ನ ಪತ್ರಿಕೆ, ವಿವಾಹ ಆಮಂತ್ರಣ ಪತ್ರಿಕೆ ಹಾಕಿಸಿದ್ದಾರೆ. ಅವರು ಕೆಲಸದ ಒತ್ತಡದಿಂದ ಕೆಲವೊಬ್ಬರಿಗೆ ಮುಟ್ಟದೇ ಇರಬಹುದು, ಭಕ್ತಾದಿಗಳು ತಪ್ಪಾಗಿ ಗ್ರಹಿಸಬಾರದು. ಇದೇ ಒಂದು ಆಮಂತ್ರಣ ಪತ್ರಿಕೆ ಎಂದು ತಿಳಿದು ಆ ಒಂದು ಶ್ರೀಕಂಠ ಸ್ವಾಮೀಜಿಗಳ ವಿವಾಹ ನಿಶ್ಚಿತಾರ್ಥಕ್ಕೆ ಇದೇ ದಿನಾಂಕ 26/4/2024 ಶುಕ್ರವಾರ ಕೊಪ್ಪಳ ತಾಲೂಕು ಗಿಣಿಗೇರಿ ಗ್ರಾಮದಲ್ಲಿ ಬಂದು ಶುಭ ಹಾರೈಸಬೇಕೆಂದು ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ.